Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ಇನ್ನೊಂದೇ ದಿನ ಬಹಿರಂಗ ಘರ್ಜನೆಗೆ ಇನ್ನೊಂದೇ ದಿನ ಬಾಕಿ ಉಳಿದಿದೆ. ಮೊದಲ ಹಂತದ ಮತದಾನ ನಡೆಯೋ ಕ್ಷೇತ್ರಗಳಲ್ಲಿ ನಾಳೆ ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳಲಿದೆ. ಇದರ ನಡುವೆ ಬರ ಪರಿಹಾರವನ್ನೇ ಅಸ್ತ್ರ ಮಾಡಿಕೊಂಡಿರೋ ಕಾಂಗ್ರೆಸ್ ಇವತ್ತು ಹೋರಾಟಕ್ಕೆ ಇಳಿದಿತ್ತು.
ನರೇಂದ್ರ ಮೋದಿ ಅವರಿಗೆ ಜ್ಞಾಪಕ ಆಗೋದು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಕರ್ನಾಟಕ.
ನಿಮ್ಗೇನ್ ಅಧಿಕಾರ ಇದೆ ಕೇಳಕ್ಕೆ?
ಶಬ್ದ ಮಾಡುತ್ತೇನೆ, ಇಂಥ ಭ್ರಷ್ಟ ಸರ್ಕಾರವನ್ನ ತೆಗೆಯುವವರೆಗೆ.
ಮೂರು ಜನ ಸೋಲು ಖಚಿತ.
ಶಕ್ತಿಸೌಧದ ಅಂಗಳದಲ್ಲೇ ಹೋರಾಟ, ಗಾಂಧಿ ಪ್ರತಿಮೆ ಮುಂದೆ ಕೂತು ಹೋರಾಟ, ಚೊಂಬು ಅನ್ಯಾಯ ಅಂತ ಬಿಜೆಪಿ ವಿರುದ್ಧ ಜಾಹೀರಾತು ಹೋರಾಟ ಮಾಡಿದ್ದ ಕಾಂಗ್ರೆಸ್ ಇವತ್ತು ವಿಧಾನಸೌಧದ ಆವರಣದಲ್ಲೇ ಪ್ರತಿಭಟನೆ ನಡೆಸಿತು. ಬರ ಪರಿಹಾರಕ್ಕಾಗಿ ಕೇಂದ್ರದ ವಿರುದ್ಧ ಹೋರಾಟಕ್ಕಿಳಿದಿತ್ತು. ಕೇಂದ್ರದ ವಿರುದ್ಧ ಬರ ಪರಿಹಾರದ ಹೋರಾಟ, ವಿಧಾನಸೌಧ ಆವರಣದಲ್ಲೇ ಕೈಪಡೆ ಪ್ರತಿಭಟನೆ. ಬರ ಪರಿಹಾರ ಕೊಡ್ತಿಲ್ಲ, ಕರ್ನಾಟಕದ ಮೇಲೆ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ತೋರ್ತಿದೆ ಅಂತ ಕಾಂಗ್ರೆಸ್ ನಾಯಕರು ಕೇಂದ್ರದ ವಿರುದ್ಧ ಹೋರಾಡ್ತಲೇ ಬಂದಿದ್ರು. ಅದೇ ಹೋರಾಟವನ್ನ ಚುನಾವಣೆ ಹೊತ್ತಲ್ಲಿ ಜೋರಾಗಿಸಿದೆ. ಅದರಲ್ಲೂ ಸುಪ್ರೀಂ ಕೋರ್ಟ್ ತೀರ್ಪಿನಿಂದ ನಿನ್ನೆ ಮತ್ತಷ್ಟು ಬಲ ಸಿಗ್ತಾ ಇದ್ದಂತೆ ಕೇಂದ್ರದ ವಿರುದ್ಧ ಸಿಡಿದೆದ್ದಿರೋ ಕಾಂಗ್ರೆಸ್ ಇವತ್ತು ವಿಧಾನಸೌಧ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟನೆ ನಡೆಸಿತ್ತು. ಇದೇ ವೇಳೆ CM Siddaramaiah ಯಾವ ಮುಖ ಇಟ್ಕೊಂಡು ರಾಜ್ಯಕ್ಕೆ ಬರ್ತೀರಿ ಅಂತ ಮೋದಿ ಹಾಗೂ ಅಮಿತ್ ಶಾ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ಸೊ ಇವತ್ತಿನವರಿಗೆ ಬರ ಪರಿಹಾರಕ್ಕೂ ಕೂಡ ₹1 ಬಿಡುಗಡೆ ಮಾಡಲಿಲ್ಲ. ಅದಕ್ಕೋಸ್ಕರ ಈ ಪ್ರತಿಭಟನೆಯನ್ನು ಮಾಡಿ ಇವರು ಸುಮ್ಮನೆ ಕರ್ನಾಟಕಕ್ಕೆ ಬಂದು, ಯಾಕೆಂದರೆ ನರೇಂದ್ರ ಮೋದಿ ಅವರಿಗೆ ಜ್ಞಾಪಕ ಆಗೋದು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಕರ್ನಾಟಕ ಜ್ಞಾಪಕ.
ಇನ್ನು ಬಿಜೆಪಿ ನೀಡಿರೋ ಪಿಕ್ ಪಾಕೆಟ್ ಸರ್ಕಾರ ಅನ್ನೋ ಜಾಹೀರಾತಿನ ಬಗ್ಗೆ ಸಿಡಿದೆದ್ದಿರೋ ಡಿಸಿಎಂ ಡಿಕೆಶಿ ಅವ್ರು ಮಾಡಿದ ಪಿಕ್ ಪಾಕೆಟ್ ನಮ್ಮ ಮೇಲೆ ಹಾಕ್ತಿದ್ದಾರೆ ಅಂತ ಗುಡುಗಿದ್ದಾರೆ.
ಪಿಕ್ ಪಾಕೆಟ್ ಮಾಡಿದೀವಿ ಅಂತ ಬೇರೆ ಅಡ್ವರ್ಟೈಸ್ಮೆಂಟ್ ಒಳ್ಳೆ ಕೊಟ್ಟಿದ್ದಾರೆ. ಸದ್ಯ ಅವ್ರು ಮಾಡಿರೋ ಪಿಕ್ ಪಾಕೆಟ್ನ ನಮ್ಮ ಮೇಲೆ ಹೇಳ್ತಾ ಇದ್ದಾರೆ. Petrol pick pocket, diesel pick pocket, gas pick pocket, ಎಲ್ಲ ಲಂಚ 40% ಪಿಕ್ ಪಾಕೆಟು ಎಲ್ಲ ಏನೇನು ಬೇಕೆಲ್ಲ ಮಾಡಿ ಕೊನೆಗೆ ಪವರ್ ಬಿಲ್ಲು ನಮ್ಮ ಕಾಲದಲ್ಲಿ ನಾವು ಕಡಿಮೆ ಮಾಡಿದ್ದೀವಿ.
ಕಾಂಗ್ರೆಸ್ನ ಇದೇ ಹೋರಾಟಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಗರಂ ಆಗಿದ್ದಾರೆ. ಯಾವ ಪುರುಷಾರ್ಥಕ್ಕಾಗಿ ನೀವು ಪ್ರತಿಭಟನೆ ಮಾಡ್ತಿದ್ದೀರಿ? ಇಷ್ಟು ದಿನ ಬಾಯಿಗೆ ಪ್ಲಾಸ್ಟರ್ ಹಾಕೊಂಡು ಕೂತಿದ್ರಲ್ಲ, ಆಗ್ಯಾಕೆ ಕೇಳಲಿಲ್ಲ ಅಂತ ಪ್ರಶ್ನಿಸಿದ್ದಾರೆ.
ಅದ ವಿಧಾನಸೌಧದ ಆವರಣದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರಾ. ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದೀರಾ? ನಿಮ್ಮ ಪಾತ್ರ ಏನಿದ್ರಲ್ಲಿ? ನೀವ್ ಯಾವ ಮಕ ಇಟ್ಕೊಂಬತ್ತೀರಾ? ಪಾರ್ಲಿಮೆಂಟಲ್ಲಿ ಬಾಯ ಬಿಚ್ಚಿಲ್ಲಲ್ಲಪ್ಪ, ನಿಮ್ಮ ಪ್ಲಾಸ್ಟರ್ ಹಾಕೊಂಡಿದ್ರಿ, ನಿಮ್ಮ ಯೋಗ್ಯತೆಗೆ ಅಲ್ಲಿ ಪ್ಲಾಸ್ಟರ್ ಹಾಕೊಂಡು ಕೂತಿದ್ರಲ್ಲ, ನೀವು ಯಾವ ಯೋಗ್ಯತೆ ಇಟ್ಕೊಂಡು ಬೆಂಗಳೂರಿಗೆ ಬರ್ತೀರಾ? ನಿಮ್ಗೇನ್ ಅಧಿಕಾರ ಇದೆ ಕೇಳಕ್ಕೆ?
ಅತ್ತ ಬೆಂಗಳೂರು ಗ್ರಾಮಾಂತರ ಅಖಾಡದಲ್ಲಿ ಡಾಕ್ಟರ್ ಮಂಜುನಾಥ್ಗೆ ಮತ ಕೊಡಿ ಅಂತ HDD ಕೇಳಿದ್ರೆ ಗೌಡರ ಕುಟುಂಬದ ಮೂವರು ಸೋಲ್ತಾರೆ ಅಂತ ಡಿಸಿಎಂ ಡಿಕೆಶಿ ಭವಿಷ್ಯ ನುಡಿದಿದ್ದಾರೆ.
ಇವತ್ತು ಈ ರಾಜ್ಯದಲ್ಲಿ ಇಂಥ ಭ್ರಷ್ಟ ಸರ್ಕಾರವನ್ನ ತೆಗೆಯುವವರೆಗೆ ಶಪಥ ಮಾಡಿದ್ದೇನೆ. ನಾನು ನಿಲ್ಲೋದಿಲ್ಲ, ಕೂರೋದಿಲ್ಲ.
ಯಾವ ಕಾರಣಕ್ಕೂ ಜನ ಕ್ಷಮಿಸುದಿಲ್ಲ. ಕುಮಾರಣ್ಣ, ನಿನ್ನ ಮನೆಯಲ್ಲಿ ಮೂರ್ ಜನ ನಿಂತಿದ್ದಾರಲ್ಲ, ಮೂರ್ ಜನ ಸೋಲು ಖಚಿತ.
ಮೊದಲ ಹಂತದ ಮತದಾನ ನಡೆಯೋ 14 ಕ್ಷೇತ್ರಗಳಲ್ಲಿ ಬಹಿರಂಗ ಪ್ರಚಾರಕ್ಕೆ ನಾಳೆ ತೆರೆ ಬೀಳಲಿದೆ. ಇದರ ನಡುವೆ ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ಬರ ಪರಿಹಾರದ ಜಟಾಪಟಿ ನಡೆದಿದೆ. Bureau report, TV9.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.